ನಮಸ್ತೆ ವೀಕ್ಷಕರೇ, Baduku ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Baduku ಚಾನಲ್ನ ಹೀಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗೆ ಸಬ್ಸ್ಕ್ರೈಬ್ ಬಟನ್ನ ಒತ್ತೋದರ ಮೂಲಕ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಮತ್ತು ಹೊಸ ವಿಡಿಯೋದ ನೋಟಿಫಿಕೇಷನ್ಗಳನ್ನ ಪಡೆಯಿರಿ. ಇವತ್ತಿನ ವಿಡಿಯೋದಲ್ಲಿ ಮಹಾಭಾರತದ ಅದ್ಭುತ ಪಾತ್ರ ಪರಿಚಯವಾದಂಥ ಗಾಂಧಾರಿಯ ಪಾತ್ರ ಪರಿಚಯವನ್ನು ನಿಮಗೆ ಮಾಡ್ತಾ ಇದ್ದೀನಿ. ಈಕೆ ಗಾಂಧಾರದ ರಾಜಕುಮಾರಿ, ಹಾಗಾಗಿ ಈಕೆಯನ್ನು ಗಾಂಧಾರಿ ಎಂದೇ ಕರೆಯುತ್ತಾರೆ. ಹಸ್ತಿನಾಪುರದ ಕುರುಡು ರಾಜನಾದಂಥ ಧೃತರಾಷ್ಟ್ರನ ಹೆಂಡತಿ ಈಕೆ. 100 ಮಕ್ಕಳ ತಾಯಿ, 100 ಕೌರವರ ತಾಯಿ ಈಕೆ. ಅದರಲ್ಲಿ ಹಿರಿಯವನು ದುರ್ಯೋಧನ. ಕನ್ಯೆಯಾಗಿ ಗಾಂಧಾರಿ ಧರ್ಮನಿಷ್ಠೆ ಮತ್ತು ಸದ್ಗುಣಗಳಿಗೆ ಹೆಸರುವಾಸಿ. ದೇವರಲ್ಲೇ ಅತಿ ಬುದ್ಧಿವಂತಿಕೆಯ ದೇವತೆಯಾದ ಮತಿಯ ಅವತಾರವನ್ನು ಗಾಂಧಾರಿಯ ಅವತಾರ ಅಂತ ಹೇಳಲಾಗುತ್ತೆ. ಈಕೆ ಗಾಂಧಾರದ ರಾಜನಾದಂಥ ಸುಬಲನ ಮಗಳಾಗಿ ಭೂಮಿಯಲ್ಲಿ ಜನಿಸಿದ್ಲು. ಹಾಗಾಗಿ ಈತನನ್ನು ಗಾಂಧಾರಿ ಅಂತ ಕರೀತಾರೆ. ಈಕೆಯ ಸಹೋದರ ಶಕುನಿ. ಈಕೆ ಶಕುನಿಗಿಂತ ಚಿಕ್ಕವಳು. ಗಾಂಧಾರಿಯ ವಿವಾಹ ಕುರು ಸಾಮ್ರಾಜ್ಯದ ರಾಜನಾದಂಥ ಧೃತರಾಷ್ಟ್ರನ ಜೊತೆಗೆ ಏರ್ಪಡಿತು. ಗಾಂಧಾರಿ ಸದ್ಗುಣಶೀಲ ಮತ್ತು ಅತಿ ಸಮರ್ಪಿತ ಹೆಂಡತಿ ಅಂತ ಮಹಾಭಾರತದಲ್ಲಿ ಚಿತ್ರಿಸಲಾಗಿದೆ. ಈಕೆ ತನ್ನ ಗಂಡನಾದಂಥ ಧೃತರಾಷ್ಟ್ರನ ಹುಟ್ಟು ಕುರುಡನ್ನ ನೋಡಿ ತಾನು ಕೂಡ ಗಂಡ ನೋಡದೇ ಇರೋ ಜಗತ್ತು ತನಗೂ ಕೂಡ ಬೇಡ ಅನ್ನೋ ಕಾರಣಕ್ಕೆ ಕಣ್ಣಿಗೆ ಪಟ್ಟಿಯನ್ನು ಕಟ್ಟು ಇಡೀ ಜೀವಮಾನವೆಲ್ಲ ಕುರುಡುತನದಲ್ಲಿ ಕತ್ತಲಲ್ಲೇ ಬದುಕಿದಂಥ ಧೀಮಂತ ಹೆಣ್ಣು ಮಗಳು ಗಾಂಧಾರಿಯಾಗಿ ನಿಲ್ತಾಳೆ ಅಂತ ಹೇಳ್ಬೋದು. ಆದರೆ ಕೆಲವೊಂದಷ್ಟು ವಿದ್ವಾಂಸರ ಅನಿಸಿಕೆಯ ಪ್ರಕಾರ ಈಕೆ ಕಣ್ಣಿಗೆ ಬಟ್ಟೆ ಕಟ್ಟಿದ್ದು ಭೀಷ್ಮನ ವಿರುದ್ಧದ ಪ್ರತಿಭಟನೆಗೆ ಸೂಚನೆ ಅಂತ ಹೇಳ್ತಾರೆ. ಯಾಕಂದರೆ ಭೀಷ್ಮ ಮಹಾರಾಜ ಗಾಂಧಾರಿಯ ತಂದೆಯನ್ನು ಹೆದರಿಸಿ ಗಾಂಧಾರಿಯನ್ನು ಧೃತರಾಷ್ಟ್ರನಿಗೆ ಮದುವೆ ಮಾಡಿರ್ತಾನೆ ಅಂತ ಕೆಲವು ವಿದ್ವಾಂಸರ ಅನಿಸಿಕೆ. ಹಾಗಾಗಿ ಇದು ಭೀಷ್ಮನ ವಿರುದ್ಧದ ಪ್ರತಿಭಟನೆ ಹೊರತು ಗಂಡನ ಮೇಲಿನ ಪ್ರೀತಿ ಅಲ್ಲ ಅನ್ನೋದು ಕೆಲವು ವಿದ್ವಾಂಸರ ಮಾಹಿತಿ. ಆದರೆ ಆಕೆ ಗಂಡನ ಮೇಲೆ ಅತಿ ಪ್ರೀತಿಯನ್ನು ಇಟ್ಕೊಂಡಿರ್ತಾಳೆ ಅನ್ನೋದು ಕೂಡ ಒಂದು ಕಡೆ ಸತ್ಯವಾದ ಮಾತು. ಗಾಂಧಾರಿ ಮೊದಲ ದಿನದಲ್ಲಿ ಶಿವನನ್ನು ಕುರಿತು ತಪಸ್ಸನ್ನು ಮಾಡಿ 100 ಮಕ್ಕಳಿಗೆ ಜನ್ಮ ನೀಡುವಂಥ ಶಕ್ತಿಯನ್ನು ಶಿವನಿಂದ ವರವಾಗಿ ಪಡೆದಿರ್ತಾಳೆ. ಇದನ್ನು ತಿಳಿದುಕೊಂಡಂಥ ಭೀಷ್ಮ ಮಹಾರಾಜ ಈಕೆಯನ್ನು ಧೃತರಾಷ್ಟ್ರನಿಗೆ ಮದುವೆ ಮಾಡಿಕೊಡುವಂತೆ ಒತ್ತಾಯಿಸ್ತಾನೆ ಅಂತ ಕೆಲವರ ವಾದ. ಹಸ್ತಿನಾಪುರದ ಸಿಂಹಾಸನ ಯಾವುದೇ ಕಾರಣಕ್ಕೂ ಖಾಲಿಯಾಗಬಾರದು ಅನ್ನೋ ಕಾರಣಕ್ಕೆ ಶಿವನಿಂದ ವರ ಪಡೆದಂಥ ಗಾಂಧಾರಿಯನ್ನು ಧೃತರಾಷ್ಟ್ರನಿಗೆ ಮದುವೆ ಮಾಡಿ ಹಸ್ತಿನಾಪುರದ ಸಿಂಹಾಸನಕ್ಕೆ ರಾಜನ ಆಗಮನ ಆಗಬೇಕು ಅನ್ನೋ ಕಾರಣಕ್ಕೆ ಗಾಂಧಾರಿಯನ್ನು ಧೃತರಾಷ್ಟ್ರನಿಗೆ ಮದುವೆ ಮಾಡಿಕೊಡ್ತಾರೆ ಅಂತ ಕೆಲವು ವಿದ್ವಾಂಸರ ಮಾಹಿತಿಯಾಗಿದೆ. ತದನಂತರದಲ್ಲಿ ಧೃತರಾಷ್ಟ್ರನನ್ನ ಮದುವೆಯಾದ ನಂತರದಲ್ಲಿ ಗಾಂಧಾರಿ ಗರ್ಭಿಣಿ ಆಗ್ತಾಳೆ ಮತ್ತು ತಾನು ಆ ಭ್ರೂಣವನ್ನು 2 ವರ್ಷಗಳ ಕಾಲ ಗರ್ಭದಲ್ಲಿ ಇಟ್ಕೊಳ್ಬೇಕಾಗುತ್ತೆ. 2 ವರ್ಷವಾದರೂ ಕೂಡ ಆಕೆಗೆ ಪ್ರಸವ ಆಗೋದಿಲ್ಲ. ಹಾಗಾಗಿ ತೀವ್ರ ಹತಾಶೆ ಮತ್ತು ನೋವಿನಿಂದ ಕೂಡಿದಂಥ ಗಾಂಧಾರಿಯ ಜೀವನ ತುಂಬ ಕ್ರೋಧಕ್ಕೆ ಮಾರ್ಪಡುತ್ತೆ ಮತ್ತು ತನ್ನ ಹೊಟ್ಟೆಯ ಮೇಲೆ ತಾನೇ ಹೊಡೆದುಕೊಂಡು ಅಳೋದಕ್ಕೆ ಶುರು ಮಾಡ್ತಾಳೆ. ಆಗ ಆ ಗರ್ಭ ಬೂದಿಯ ರೂಪದಲ್ಲಿ ಜನನವಾಗುತ್ತೆ ಅಂತ ಹೇಳ್ತಾರೆ. ಗಾಂಧಾರಿ ಜನ್ಮ ನೀಡಿದಂಥ ಬೂದು ರಾಶಿಗಳನ್ನು ವೇದವ್ಯಾಸರು 101 ಭಾಗಗಳನ್ನಾಗಿ ಮಾಡಿ ಅದನ್ನು ಮಡಿಕೆಯಲ್ಲಿ ಸಂಗ್ರಹಿಸಿ ಅದಕ್ಕೆ ಕಾವು ಕೊಟ್ಟು 2 ವರ್ಷಗಳ ನಂತರ ಅವು ಅದರಲ್ಲಿ ಮೊದಲನೆಯದಾಗಿ ಜನ್ಮವನ್ನು ಪಡೆದವನು ದುರ್ಯೋಧನನಾಗ್ತಾನೆ ಮತ್ತು 99 ಸಹೋದರರು ಆವಾಗ ಜನ್ಮ ತಾಳ್ತಾರೆ. ಅದರಲ್ಲಿ ಒಬ್ಬಳು ಹೆಣ್ಣು ಮಗಳಾಗಿ ದುಶಾಲ ಆಗಿ ಜನ್ಮ ತಾಳ್ತಾಳೆ. ಕುರುವಂಶದ ಮೊದಲ ರಾಜಕುಮಾರಿ ದುಶಾಲ ಆಗಿರ್ತಾಳೆ. ಗಾಂಧಾರಿಯ ಮೊದಲ ಮಗನಾಗಿ ಜನಿಸಿದಂಥ ದುರ್ಯೋಧನ ಅತಿ ಕೆಟ್ಟ ಶಕುನದಲ್ಲಿ ಹುಟ್ಟಿರ್ತಾನೆ ಅನ್ನೋದಕ್ಕೋಸ್ಕರ ಭೀಷ್ಮ ಮತ್ತು ವಿಧುರರು ಚಿಂತೆಗೊಳಗಾಗ್ತಾರೆ ಮತ್ತು ಆ ಮಗುವನ್ನು ನೀರಿನಲ್ಲಿ ಬಿಟ್ಟು ಕೆಟ್ಟ ಶಕುನದಿಂದ ಪಾರಾಗಬೇಕು ಅಂತ ಯೋಚನೆ ಮಾಡಿದಾಗ ಗಾಂಧಾರಿ ಮತ್ತು ಧೃತರಾಷ್ಟ್ರ ಅದಕ್ಕೆ ಸುತಾರಾಮ್ ಒಪ್ಪೋದಿಲ್ಲ. ತಮ್ಮ ಮೊದಲ ಮಗನನ್ನು ನೀರಿಗೆ ಬಿಡೋದಕ್ಕೆ ಅವರು ಒಪ್ಪದೇ ಇರೋದ್ರಿಂದ ಆ ಮಗುವನ್ನು ಕೂಡ ಹಾಗೆ ಸಾಕೋದಕ್ಕೆ ಶುರು ಮಾಡ್ತಾರೆ. ಆದರೆ ಮುಂದೆ ದುರ್ಯೋಧನನ ಕೆಟ್ಟ ಶಕುನವೋ ಅಥವಾ ಆತನಲ್ಲಿರುವ ಅಧರ್ಮವೋ ಮಹಾಭಾರತದ ಕುರುಕ್ಷೇತ್ರ ಯುದ್ಧಕ್ಕೆ ಕಾರಣವಾಗುತ್ತೆ ಅಂತ ಹೇಳ್ತಾರೆ. ಮುಂದಿನ ದಿನಮಾನದಲ್ಲಿ ದುರ್ಯೋಧನ ಶಕುನಿಯ ಸಹವಾಸದಿಂದ ಅಧರ್ಮದ ಆಟಗಳನ್ನು ಆಡಿದಾಗೂ ಕೂಡ ಗಾಂಧಾರಿ ಆತನಿಗೆ ಧರ್ಮದ ಉಪದೇಶವನ್ನು ಕೂಡ ನೀಡಿರ್ತಾಳೆ. ಆದರೆ ದುರ್ಯೋಧನ ಶಕುನಿಯ ಷಡ್ಯಂತ್ರದಿಂದ ಆಕೆಯ ಮಾತನ್ನು ಒಪ್ಕೊಳ್ಳೋದಿಲ್ಲ ಮತ್ತು ಪಾಲಿಸುವುದರಲ್ಲಿ ವಿಫಲನಾಗ್ತಾನೆ. ಗಾಂಧಾರಿ ಮಹಾಭಾರತದಲ್ಲಿ ಅತ್ಯುನ್ನತ ಸದ್ಗುಣಶೀಲ ವ್ಯಕ್ತಿತ್ವವನ್ನು ಹೊಂದಿದಂಥವಳು ಮತ್ತು ಧರ್ಮದ ಪಾಲನೆಯನ್ನು ಮಾಡ್ತಿರುವಂಥವಳು. ಆದರೆ ದುರ್ಯೋಧನನ ಬುದ್ಧಿಯಿಂದ ಆಕೆಗೆ ತನ್ನ ಮಗನ ಅಧರ್ಮದ ಆಟವನ್ನು ನಿಲ್ಲಿಸೋದ್ರಲ್ಲಿ ದ್ರೌಪದಿ ವಿಫಲಳಾಗ್ತಾಳೆ.
ಆದರೂ ಕೂಡ
ಕುರುಕ್ಷೇತ್ರ ಯುದ್ಧದಲ್ಲಿ ದುರ್ಯೋಧನನ ಕಾಪಾಡಿಕೊಳ್ಳೋದಕ್ಕೋಸ್ಕರ ತನ್ನ ಇಡೀ ಜೀವನದ ತಪಸ್ಸನ್ನು ಕಣ್ಣಿನಲ್ಲಿ ಇಟ್ಕೊಂಡಂಥ ಗಾಂಧಾರಿ ತನ್ನ ಮಗನನ್ನು ಕಣ್ಣಿನ ಪಟ್ಟಿಯನ್ನು ಬಿಚ್ಚಿ ತನ್ನ ಮಗನನ್ನು ನೋಡಿದಾಗ ಆತನ ಶರೀರ ವಜ್ರದಿಂದ ಕೂಡಿರಲಿ ಅನ್ನೋ ಕಾರಣಕ್ಕೆ ದುರ್ಯೋಧನನನ್ನು ವಜ್ರದ ಶರೀರವನ್ನು ಪಡಿಬೇಕು ಅಂತ ಹೇಳಿಬಿಟ್ಟು ಕಣ್ಣಿನ ಪಟ್ಟಿಯನ್ನು ಬಿಚ್ಚಿ ದುರ್ಯೋಧನನಿಗೆ ಯಾವುದೇ ಹಾನಿ ಆಗಬಾರದು ಅನ್ನೋ ಉದ್ದೇಶದಿಂದ ಕಣ್ಣಿನ ಪಟ್ಟಿ ಬಿಚ್ಚಿ ದುರ್ಯೋಧನನ ನೋಡೋದಕ್ಕೆ ಬಯಸ್ತಾಳೆ. ಆದರೆ ಕೃಷ್ಣನ ಉಪದೇಶ ಅಥವಾ ಷಡ್ಯಂತ್ರದಿಂದ ದುರ್ಯೋಧನ ತನ್ನ ಅಂಗಾಂಗಗಳನ್ನು ತನ್ನ ತಾಯಿಯ ಎದುರು ಪ್ರದರ್ಶಿಸೋದಕ್ಕೆ ಹಿಂಜರಿಯೋದ್ರಿಂದ ಆತನ ಸಾವು ಕೂಡ ಬಲಭೀಮನಿಂದ ಆಗತ್ತೆ ಅಂತ ಹೇಳ್ತಾರೆ. ಆದರೂ ಕೂಡ ಕುರುಕ್ಷೇತ್ರ ಯುದ್ಧದಲ್ಲಿ ತನ್ನ 100 ಮಕ್ಕಳನ್ನು ಕಳೆದುಕೊಂಡು ಅನಾಥವಾಗಿ ನಿಂತಹ ಗಾಂಧಾರಿಯ ನೋವನ್ನು ಹೇಳೋದಕ್ಕೆ ಸಾಧ್ಯವಿಲ್ಲ. ಆ ಕೋಪದಲ್ಲಿ ಕೂಡ ಕೃಷ್ಣನಿಗೆ ಶಾಪವನ್ನು ನೀಡುವಂಥ ಕಥೆ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಆದರೆ ಈಕೆ ಒಬ್ಬ ಧರ್ಮಿಷ್ಠ ಅನ್ನೋದು ಕೂಡ ಅಷ್ಟೇ ಸತ್ಯ. ತನ್ನ ಮಕ್ಕಳಿಗೆ ಧರ್ಮವನ್ನು ಕಲಿಸೋದ್ರಲ್ಲಿ ವಿಫಲರಾದ್ರ ಅಥವಾ ಶಕುನಿಯ ಸಹವಾಸವನ್ನು ಮಕ್ಕಳಿಗೆ ಬಿಡಿಸೋದ್ರಲ್ಲಿ ವಿಫಲರಾದ್ಲ ಅನ್ನೋದು ಪ್ರಶ್ನೆಯಾಗಿದೆ. ಆದರೂ ಕೂಡ ಮಹಾಭಾರತದಲ್ಲಿ ಗಾಂಧಾರಿಯ ಪಾತ್ರ ವಿಶೇಷವಾಗಿದ್ದು ಮತ್ತು ಮಾದರಿಯಾಗಿದೆ. ಈ ಥರದ ವಿಡಿಯೋಗಳು ಇನ್ನೂ ಬೇಕಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching.